ವಿದ್ಯುತ್ ಇಲ್ಲದೆ ಒಣಗಿದ ಬೆಳೆ, ಬೆಸ್ಕಾಂ ವಿರುದ್ಧ ರೈತರ ಆಕ್ರೋಶ. ತಳಕು ಬೆಸ್ಕಾಂ ಕಚೇರಿ ವ್ಯಾಪ್ತಿಗೆ ಬರುವ ಎಲ್ಲ ಹಳ್ಳಿಗಳಿಗೂ ವಿದ್ಯುತ್ ಇಲ್ಲದೆ ಬೆಳೆ ಒಣಗಿದ ಘಟನೆ ನಡೆದಿದೆ. ಆದುದರಿಂದ ಇಂದು ಬೆಸ್ಕಾಂ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾತನಾಡಿದ ಬೇಡ ರೆಡ್ಡಿ ಹಳ್ಳಿ ಬಸವರೆಡ್ಡಿ, ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಬೆಳೆ ಒಣಗುವ ಪರಿಸ್ಥಿತಿ ಬಂದಿದೆ. ಇದೇ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಮನವಿ ಪತ್ರ ಕೊಡಲಾಯಿತು. ಅಂದು ಇನ್ನು ಒಂದು ವಾರದೊಳಗೆ ಸಮಸ್ಯೆಯನ್ನ ಬಗೆಹರಿಸುತ್ತೇವೆ ಎಂದು ಅಧಿಕಾರಿಗಳು ತಿಳಿಸಿದ್ರು. ಆದರೆ ಇಂದಿಗೂ ಯಾವುದೇ ಸಮಸ್ಯೆ ಬಗೆಹರಿಸಿಲ್ಲ. ಆದರೆ ಎಚ್ಚೆತ್ತುಕೊಳ್ಳುವ ಅಧಿಕಾರಿಗಳು ರೈತರ ಆತ್ಮಹತ್ಯೆಗೆ ಪ್ರಚೋದನೆ ನೀಡುವಂತಾಗಿರುತ್ತೆ. ಇಂತಹ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಿ ಪಂಪ್ ಸೆಟ್ಗಳಿಗೆ, ತೋಟದ ಮನೆಗಳಿಗೆ ಸಕಾಲಕ್ಕೆ ವಿದ್ಯುತ್ ಪೂರೈಸಬೇಕು ಮತ್ತು ಅಧಿಕಾರಿಗಳು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಇದೇ ವೇಳೆ ಮಾತನಾಡಿದ ಆರ್ ಬಿ ನಿಜಲಿಂಗಪ್ಪ ಮಾತನಾಡಿ, ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ರೈತರು ಬೀದಿಗೆ ಬಿದ್ದಿದ್ದಾರೆ. ರೈತರು ಸಾಲ ಮಾಡಿ ಬೆಳೆ ಇಟ್ಟಿದ್ದಾರೆ. ಆದರೆ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೆಳೆ ಒಣಗುವ ಪರಿಸ್ಥಿತಿ ಬಂದಿದೆ. ಈ ತಕ್ಷಣಕ್ಕೆ ಅಧಿಕಾರಿಗಳು ಸ್ಥಳಕ್ಕೆ ಹೋಗಿ ರೈತರ ಕಷ್ಟಗಳನ್ನ ಸರಿಪಡಿಸಬೇಕು ಎಂದು ತಿಳಿಸಿದರು. ಇದೇ ವೇಳೆ ಸ್ಥಳಕ್ಕೆ ಆಗಮಿಸಿದ ಹಿರಿಯೂರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಾಮಚಂದ್ರಪ್ಪ ಸುತಾರ್ ಮಾತನಾಡಿ, ಎರಡು ಮೂರು ದಿನಗಳಲ್ಲಿ ಎಲ್ಲ ಲೈನ್ಗಳನ್ನ ದುರಸ್ತಿ ಮಾಡಿ ರೈತರಿಗೆ ವಿದ್ಯುತ್ ಅನ್ನ ನೀಡುತ್ತೇವೆ ಎಂದು ಭರವಸೆ ನೀಡಿದರು. ನಂತರ ಚಳವಳಿಯನ್ನ ವಾಪಸ್ ಪಡೆಯಲಾಯಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಮುಖಂಡರು ಮಂಜಣ್ಣ ಮೀಸೆ, ತಿಪ್ಪೇಸ್ವಾಮಿ, ಚಿಕ್ಕಹಳ್ಳಿ ರಂಗಾರೆಡ್ಡಿ, ನರಸಿಂಹಾರೆಡ್ಡಿ, ಅಶೋಕ ನಾಗೇಂದ್ರಪ್ಪ, ಬಸವರೆಡ್ಡಿ, ರಾಮರೆಡ್ಡಿ, ಮಲ್ಲಿಕಾರ್ಜುನ್ ರೆಡ್ಡಿ, ಬಿವಿ ತಿಪ್ಪೇಸ್ವಾಮಿ, ಸಾವಿರಾರು ಸಂಖ್ಯೆಯಲ್ಲಿ ರೈತರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
Pump ಸೆಟ್ಗಳು ಬಹಳ ಸಲೀಸಾಗಿ ನಡೆದವು. ಹಂಗೆ ಇವತ್ತು ನಾವು ಹುಡುಗಾಟಿಗೆ ಬಂದಿಲ್ಲ. ಇವರು ಏನೇನು ಗನಂದಾರಿ ಕೆಲಸ ಮಾಡಿದ್ದಾರೆ ಅನ್ನೋದು ಕೂಡ ಇವತ್ತು ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು, ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು. ಇವರು ರೈತರಿಗೆ ಎಷ್ಟು ಮೋಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಇವರು ಕಚೇರಿಗಳಲ್ಲಿ ನಡ್ಕೊಳ್ತಾ ಇದ್ದಾರೆ, ಇವರು ಯಾರ್ಯಾರ ಕಚೇರಿಗಳಲ್ಲಿ ಕೆಲಸ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋದು ಕೂಡ ಇವತ್ತು ಚರ್ಚೆ ಆಗಬೇಕು. ಎಲ್ಲ ಮೇಲದ ಮೇಲೆ ಮೇಲ್ಪಟ್ಟಂತ ಅಧಿಕಾರಿಗಳೆಲ್ಲರೂ ಕೂಡ ಬರಬೇಕು. ನಾವು ಸುಮ್ಮನೆ ಹೋಗೋರಲ್ಲ, ನಮ್ ಕರೆಂಟ್ ತಗೊಂಡೇ ಹೋಗ್ಬೇಕು. ಈ ಒಂದು ವಾರದ ಹಿಂದೆ ನಾವು ಚೀಫ್ ಇಂಜಿನಿಯರ್ ಕಚೇರಿಯನ್ನು ಮುತ್ತಿಗೆ ಹಾಕಿದ್ವಿ. ಭರಮಸಾಗರದಲ್ಲಿ ಹದಿನೈದು ದಿವಸ ಕರೆಂಟ್ ಇರಲ್ಲಂತೆ. ಒಂದು ಗಂಟೆ ಕರೆಂಟ್ ಕೊಟ್ರೆ ಹತ್ತು ಹದಿನೈದು ಸಾರಿ ಟ್ರಿಪ್ ಆಗೋದು, ವೋಲ್ಟೇಜ್ ಇಲ್ಲ. ರಾತ್ರಿಗೆ ಹಳ್ಳಿಗಳಲ್ಲಿ ಒಬ್ಬರ ಮಕ ಒಬ್ರು ಕಾಣಿಸ್ತಿರ್ಲಿಲ್ಲ ಅಂತ ಹೇಳಿ ನಮ್ಗೆ ಹೇಳಿದ ಮೇಲೆ ನಾವು ಹೋಗಿ ಚೀಫ್ ಇಂಜಿನಿಯರ್ ಕಚೇರಿಯನ್ನ ಮುತ್ತಿಗೆ ಹಾಕಿದ್ವಿ. ಅವ್ರು ಒಂದೇ ಒಂದು ನಮ್ಗೆ ಮಾತು ಹೇಳಿದ್ರು, ನೀವು ದಯವಿಟ್ಟು ನಮ್ಗೆ ಅವಕಾಶ ಮಾಡಿಕೊಟ್ರೆ ಇವತ್ತು ರಾತ್ರಿಗೆ ಎಲ್ಲ ರೆಡಿ ಮಾಡ್ತೀವಿ ಅಂತ. ಎಲ್ಲಾ ಅಧಿಕಾರಿಗಳು ಇದು ಭರಮಸಾಗರಕ್ಕೆ ಹೋಗಿ ಸಾಯಂಕಾಲ ಆರು ಗಂಟೆಗೆ ಏನ್ ಚಾರ್ಜ್ ಮಾಡ್ಬೇಕು ಕರೆಂಟು, ಅದನ್ನ ಚಾರ್ಜ್ ಮಾಡಿದ್ರೆ ಅದೇನು ಗಗನ ಸುಕ್ಕಿ ಭರಚುಕ್ಕಿ ಅನ್ನಂತ ಒಂದು ಕರೆಂಟ್ ಕೊಟ್ರಂತೆ. ಎಲ್ಲಿಂದ ಬಂತು? ರೈತರ ಶಕ್ತಿ. ರೈತರು ಇನ್ನು ಮುಂದೆ ಯಾವುದೇ ರಾಜಕೀಯ ಪಕ್ಷದಲ್ಲಿ ನೀವು ಓಟ್ ಹಾಕ್ರಿ, ನಮ್ ಸಂಬಂಧದ ವಿಚಾರ ಅದು. ನಿಮ್ ನಿಮ್ ಪಕ್ಷಕ್ಕಾದ್ರೂ ಓಟ್ ಹಾಕೊಂಡ್ರಿ, ನಿಮ್ಗೆ ಯಾರಿಗಾದ್ರೂ ಓಟ್ ಹಾಕೊಂಡ್ರಿ. ನಮ್ಮ ಸಮಸ್ಯೆ ಬಂದಾಗ ಮಾತ್ರ ನಾವು ರೈತರ ಮಕ್ಕಳು, ನಾವ್ ಯಾವುದೇ ಪಕ್ಷದವರಲ್ಲ, ನಾವು ರೈತರು, ರೈತರ ಮಕ್ಕಳು. ಆಮೇಲೆ ನಮ್ಮ ಪಕ್ಷಗಳು, ನೀವು ಯಾರ್ಯಾರು ಓಟ್ ಹಾಕೊಂಡ್ರಿ ನಮ್ಮ ಸಂಬಂಧದ ವಿಚಾರ ಅದು. ಅದು ಒಂದ್ ದಿವಸ ಬರುತ್ತೆ ಹೋಗುತ್ತೆ, ನಮ್ಮ ಬದುಕು ಮಾತ್ರ ನಿರಂತರ. ಇದನ್ನ ನಾವೆಲ್ಲರೂ ಕೂಡ ಬಹಳ ಜವಾಬ್ದಾರಿಯಿಂದ ನಮ್ಮ ಕುಟುಂಬಗಳನ್ನ ನಿರ್ವಹಿಸಬೇಕಾದ್ರೆ ಇದನ್ನೆಲ್ಲ ಗಣನೆ ತಗೋಬೇಕು. ಅರೇ, ನಮ್ ಶಾಲೆಗಳೆಲ್ಲ ಹಾಳಾಗೋದು, ಕೆಳಗ್ ಬಿಸಾಕಿದ ಎಲ್ಲರೂ ಇದ್ರಲ್ಲಿ ಏನಿಲ್ಲ ಅಂತ. ದೇವೇಗೌಡ ಹಾಕೊಂಡ ಶಾಲ್ ಕೆಳಗ್ ಹಾಕಿದ್ರು, ಕೈ ಮುಗಿದು ಆ ಶಾಲ್ಗೆ ದೇವೇಗೌಡ ಹಾಕೊಂಡ, ಕುಮಾರಸ್ವಾಮಿ ಹಾಕೊಂಡ, ಯಡಿಯೂರಪ್ಪ ಹಾಕೊಂಡ, ನರೇಂದ್ರ ಮೋದಿ ಹಾಕೊಂಡ, ಅಮಿತ್ ಶಾ ಹಾಕೊಂಡ. ನಮಗೇನಾಗತ್ತೆ ನಮಗೇನಾಗತ್ತೆ? ಅವರ ಶಾಲ ನಾವು ಕೈ ಕೆಳಗ್ ಹಾಕಿದ್ವಿ, ಪವಿತ್ರವಾದ ಶಾಲನ್ನ ನಮ್ಮ ಹಳೆ ತಾಯಿ ಸೆರಗನ್ನ ನಾವು ಕೆಳಗ್ ಹಾಕಿದ್ವಿ, ಇದು ಸರಿ ಇಲ್ಲ ಅಂತ ಅವ್ರಿಗೆ ಗೊತ್ತಾಯ್ತು ಇದು ಶಕ್ತಿ ಏನು ಅಂತ ಕೈ ಮುಗಿದು ಅದಕ್ಕೆ ನಮಸ್ಕರಿಸಿ ಹಾಕಿದ್ರು. ಯಾಕೆ ಹಾಕಿದ್ರು ಅಂದ್ರೆ ಇದ್ರಲ್ಲಿ ಓಟ್ ಬರುತ್ತೆ ಅಂತ. ಇದರಲ್ಲಿ ಶಾಲ ಹಾಕೊಂಡು ನಾವು ಜನಗಳ ಮುಂದೆ ಶೋಕಿ ಮಾಡಿದ್ರೆ ನಮಗೆ ಮತ ಹಾಕ್ತಾರೆ ಅಂತ. ಆ ಮೂರು ಕಾಸಿನ ಮತದ ಬಗ್ಗೆ ನಾವು ಚಿಂತೆ ಮಾಡೋದು ಬೇಡ, ನಮ್ಮ ರೈತರ ಒಕ್ಕಲ್ತನದ ಬಗ್ಗೆ ನಾವು ಚಿಂತೆ ಮಾಡೋಣ. ಮುಂದಿನ ದಿನಗಳಲ್ಲಿ ಬಹಳ ಗಂಡಾಂತರ ಕಾದಿದೆ, ಬಹಳ ಗಂಡಾಂತರ. ಈಗ ಹದಿನೈದು ದಿವಸ ಕೆಳಗೆ ವಿಜಯವಾಣ ಪತ್ರಿಕೆಯಲ್ಲಿ ಸರ್ಕಾರ ಒಂದು ಸರಿಯಾದ ಒಂದು ಪಂಪ್ಸೆಟ್ಗಳಿಗೆ ಯಾಕೆ ವಿದ್ಯುತ್ ಕೊಡಲ್ಲ ಅನ್ನೋದ್ರ ಬಗ್ಗೆ ಹೇಳಿತ್ತು. ಮುಖಪುಟದಲ್ಲಿ ಬಹಳ ಸವಿಸ್ತಾರವಾಗಿ ಹೇಳಿತ್ತು. ನಮಗೆ ಸರ್ಕಾರ ರೈತರಿಗೆ ಕೃಷಿ ಪಂಪ್ಸೆಟ್ಗೆ ಪುಕ್ಸಟ್ಟೆ ಕರೆಂಟ್ ಕೊಟ್ರೆ ಏಳು ಸಾವಿರ ಕೋಟಿ ನಮಗೆ ಹೊರೆ ಆಗುತ್ತೆ, ಆದ್ರಿಂದ ನಾವು ಪುಕ್ಸಟ್ಟೆ ಕರೆಂಟ್ ಇನ್ ಮುಂದೆ ಕೊಡಲ್ಲ. ಎಲ್ಲರೂ ಕೂಡ ಸ್ವಂತ ಖರ್ಚಿನಿಂದ ಪಂಪ್ಸೆಟ್ ಹಾಕ್ಸ್ಕೋಬೇಕು, ವೈರ್ ಹಾಕ್ಸ್ಕೋಬೇಕು, ಡಬ್ಬಿ ಹಾಕ್ಸ್ಕೋಬೇಕು, ಅದರ ಜೊತೆಗೆ ಕರೆನ್ಸಿ ಮೀಟರ್ ಹಾಕ್ಸ್ಕೋಬೇಕು. ನಾವೇನ್ ಮೀಟರ್ ಹಾಕ್ತಿದ್ರಲ್ಲ, ನಾಳೆ ತಿಂಗಳು ಬಾಪ ಅಂತಂದ್ರೆ ಸುಮ್ಮನೆ ಹೋಗೋರವ್ರು ಕಟ್ತೀನಿ ಅಂತಂದ್ರೆ. ಈಗ ಹಂಗಲ್ಲ, ಎಲ್ಲೋ ಇರೋ ನನ್ನ ಮೊಬೈಲ್ ಹೆಂಗೆ ಆಫ್ ಮಾಡ್ತಾರೆ, ಮೊಬೈಲು ದುಡ್ಡಿಲ್ಲ ಅಂದ್ರೆ ಹಂಗೆ ಅಲ್ಲೇ ಆಫ್ ಮಾಡ್ತಾರೆ. ನಿನ್ ಪಂಪ್ ಸೆಟ್ ಅಲ್ಲೇ ಆಫ್ ಆಗುತ್ತೆ, ಕರೆನ್ಸಿ ಮೀಟರ್ ಹಾಕ್ತಾರೆ. ನಾನ್ ಮೊನ್ನೆ ಯಾರೋ ಒಂದು ಮೀಟರ್ ರೀಡರ್ ಬಂದಿದ್ರು, ಮೊನ್ನೆ ಹೊಸದಾಗಿ ಒಂದು ಮನೆಗೆ ಮೀಟರ್ ಹಾಕಿಸ್ದೆ. ಅಲ್ಲಪ್ಪ ಯಾಕೋ ಇದು ಕರೆನ್ಸಿ ಮೀಟರ್ ಅಂತ ಹೇಳ್ತಾ ಇದಾರಲ್ಲ ಮನೆಗಳಿಗೆಲ್ಲ, ಏನದು ಅಂತಂದ್ರೆ ಈಗಾಗಲೇ ಕರೆನ್ಸಿ ಮೀಟರ್ ಹಾಕಿರೋದು ನಿಮಗೆ, ಅದನ್ನ ಈಗ ಅದ್ರ ಅದರಲ್ಲಿ ಸಿಮ್ ಹಾಕಿದೀವಿ ಆಗ್ಲೇ, ಆದ್ರೆ ರೀಚಾರ್ಜ್ ಮಾಡ್ಸಕ್ಕೆ ಇನ್ನೂ ಟೈಮ್ ಐತೆ, ಎಲ್ಲಾ ಕಡೆ ಅವನ್ನ ಅಳವಡಿಸಿ ಒಂದೇ ಸಾರಿ ಚಾರ್ಜ್ ಮಾಡ್ತೀವಿ ಅಂತ ಹೇಳ. ಇನ್ನು ಮುಂದೆ ಎಲ್ಲರೂ ಕೂಡ ಪಂಪ್ ಸೆಟ್ದಾರರು ಎಚ್ಚರಿಕೆ ವಹಿಸ್ಬೇಕೀಗ. ಸರ್ಕಾರಗಳು ಇವತ್ತು ನಮ್ಮ ಮೇಲೆ ಗದಪ್ರಹಾರ ಮಾಡ್ತಾ ಇದ್ದಾವೆ.
ಪುಕ್ಸಟ್ಟೆ ಕರೆಂಟ್ ಕೊಡಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ನಮಗೆ ನದಿ ಇಲ್ಲ, ನಾಲೆ ಇಲ್ಲ, ಏನೂ ಇಲ್ಲ. ಈ ಚಿತ್ರದುರ್ಗ ಜಿಲ್ಲೆಯ ಜನ ನಾವೆಲ್ಲರೂ ಕೂಡ ಪಂಪ್ ಸೆಟ್ ಜೊತೆಯಲ್ಲೇ ಬದುಕ್ತಾ ಇರೋದು. ಈಗ ನಮ್ಗೆ ಹೆಣ್ಣು ಕೊಡ್ತಾ ಇಲ್ಲ. ಯಾಕೆ ಹೆಣ್ಣು ಕೊಡ್ತಾ ಇಲ್ಲ ಅಂತಂದ್ರೆ, ಅರೇ ನಿನ್ ಮಗ ನಿನ್ ಮಗ ನನ್ ಮಗಳು ಕೊಟ್ರೆ ಸಂಸಾರ ಮಾಡ್ಬೇಕಲ್ಲ ಮನೆಗೆ, ಪಂಪ್ ಸೆಟ್ ಜೊತೆಗೆ ಹೋಗಿ ಮಲಗ್ತಾನೆ, ನಾ ಹೆಂಡತಿನ ಬಿಟ್ಟು ಅಂತಾರೆ. ಅಂದ್ರೆ ಆ ಒಂದು ದುರ್ಸ್ಥಿತಿಗೆ ಇವತ್ತು ಸರ್ಕಾರಗಳು ತಂದಿದ್ದಾವೆ. ಹೆಣ್ಣು ಕೊಡದಂಗೆ ಮಾಡಿರ್ತಕ್ಕಂಥದ್ದು ಕೂಡ ಸರ್ಕಾರಗಳು, ಈ ನೀತಿಗಳು. ಅದರಿಂದ ನಾವೆಲ್ಲರೂ ಕೂಡ ಇನ್ನು ಮುಂದೆ ಜಾಗೃತ ಆಗ್ಬೇಕು. ಜಾಗೃತರಾಗಿ ಹಸಿರು ಶಾಲ ಹಾಕ್ಬೇಕು, ಎಲ್ಲರೂ ಕೂಡ ಸಂಘ ಕಟ್ಕೋಬೇಕು. ನಮ್ಮದು ಏನ್ ಸಮಸ್ಯೆ ಆಗುತ್ತೆ ಬರಬೇಕು. ಆಮೇಲೆ ಯಾವ ಪಕ್ಷಕ್ಕನ್ನ ಹೋಗ್ರಿ, ಯಾರಿಗನ್ನ ಓಟ್ ಹಾಕ್ರಿ, ನಮ್ ಸಂಬಂಧದ ವಿಚಾರ. ಇದನ್ನ ಗಟ್ಟಿಯಾಗಿ ಮಾಡೋಣ. ಇವತ್ತು ಕರೆಂಟ್ ತಗೊಂಡೇ ಹೋಗ್ಬೇಕು ಅನ್ನೋಂಥ ನಿರ್ಧಾರಕ್ಕೆ ನಾವು ಬಂದಿದೀವಿ. ಯಾರು ಕೂಡ ಅನ್ಯತಾ ಭಾವಿಸ್ಬೇಡ್ರಿ, ಎದ್ದು ಓಡೋಣ ಅನ್ನೋದು ಬೇಡ. ಬಹಳಷ್ಟು ಸಮಸ್ಯೆಗಳಿದಾವೆ. ಯಾರೋ ನಮ್ ನಾಗೇಂದ್ರಣ್ಣ ಹೇಳಿದ್ರು, ಆ ಯಾರೋ ತಿಮ್ಮ ತಿಮ್ಮನಣ್ಣರು, ಅಲ್ಲಿ ಯಾವ್ದೋ ಟಿ ಸಿ ಬಿದ್ದೋಗೈತೆ ಲಾರಿ ಹೊಡೆದು. ನಾವು ಲಾರಿ ಹಿಡ್ಕೊಂಡಿದ್ವಿ. ಆ ಲಾರಿನ ಇವನು ಎಸ್ ಓ ಬಂದು ನಾನ್ ಮಾಡ್ಕೊಡ್ತೀನಿ ಅಂತ ಬಿಡಿಸ್ಬಿಟ್ಟ. ಆದ್ರೆ ಈವರೆಗೂ ಕೂಡ ಟಿ ಸಿನ ರೀಕನೆಕ್ಟ್ ಮಾಡಿಲ್ಲ ಅಂತ ಹೇಳಿದ್ರು. ಇಂಥವು ಅನೇಕ ಸಮಸ್ಯೆಗಳನ್ನು ಇವತ್ತು ಮಾತಾಡ್ಬೇಕಾಗಿದೆ. ತಮ್ಮನ್ನು ಉದ್ದೇಶಿಸಿ ನಿಜಲಿಂಗಪ್ಪ ಅವರು ಮಾತಾಡ್ತಾರೆ. ನಮಸ್ಕಾರ.